ಎಲ್ರಿಗೂ ನಮಸ್ಕಾರ. ನಮ್ಮ ಬೀದಿ ಬದಿ ವ್ಯಾಪಾರ ರಾಜ್ಯಾಧ್ಯಕ್ಷರು ದಲಿತ್ ಅಂಬೇಡ್ಕರ್ ಸೇನೆಯಿಂದ ದೊರೆ ಮಾತಾಡ್ತಾ ಇದ್ದೀನಿ. ನಮ್ಮ ವ್ಯಾಪಾರದವರು ಎಲ್ರಿಗೂ ಈ ವಿಡಿಯೋ ತಲುಪಿಸ್ಲಿ. ಇದರ ಮುಖ್ಯವಾದದ್ದು ಏನಂದರೆ, ಬೆಲೂನ್ ಮಾರಾಟ ಮಾಡೋರು ನಮ್ಮ ಮುಖಂಡರು ಎಲ್ರಿಗೂ ಹೇಳ್ತಾ ಇರೋದು ಏನಂದರೆ, ಈ ಬಾಟ್ಲ್ ಸಿಲಿಂಡ್ರು ನಿನ್ನೆ ಮೊನ್ನೆಗೆ ಒಂದು ಬಾಟ್ಲ್ ಸಿಲಿಂಡ್ರ್ ಬೆಸ್ಟ್ ಆಗ್ಬಿಟ್ಟು ಮೂರು ಜೀವಕ್ಕೆ ಅಪಾಯ ಆಗ್ಬಿಟ್ಟು ಪಾಪ ತೀರೋಗ್ಬಿಟ್ರು. ಅದರಿಂದ ಬೆಲೂನ್ ಮಾರಾಟ ಎಲ್ಲಿಯೂ ಮಾಡಬಾರ್ದು ಅಂತ ನಿನ್ನೆಗೆ ನಾನು ಟಿವಿನಲ್ಲಿ ನೋಡಿದೆ. ಅದಕ್ಕೆ ಅದು ಬಂದ್ಬಿಟ್ಟು ಹೈಡ್ರೋಜನ್ ಸಿಲಿಂಡ್ರ್ ಇಲ್ಲ, ಹೀಲಿಯಂ ಸಿಲಿಂಡ್ರ್ ಇಲ್ಲ. ಅವ್ರ ಕೈಯಿಂದ ಅವರೇ ರೆಡಿ ಮಾಡಿರೋದು. ಈ ಬೀಹಾರಿನವರು ಆಮೇಲೆ ಮಹಾರಾಷ್ಟ್ರನವರು ಮಾಡಿರೋದು ಸಿಲಿಂಡ್ರ್ ಅದು. ಇವಾಗ ಅದರಿಂದ ಎಲ್ಲರಿಗೂ ಜೀವಕ್ಕೆ ಅಪಾಯ ಆಗುತ್ತೆ ಅಂತ ಇಲ್ಲೇ ನಂಬ್ಕೊಂಡು ನಾವು ಆ ಬೆಲೂನ್ನ ನಂಬ್ಕೊಂಡು ಬದುಕೋರು ನಾವು. ಇದಕ್ಕೆ ನಮ್ಮ ಬೆಲೂನ್ ವ್ಯಾಪಾರದವ್ರಿಗೂ ಆಗಲಿ, ನಮ್ಮ ಬೀದಿ ಬದಿ ವ್ಯಾಪಾರವಾಗಲಿ, ಇವರೆಲ್ಲ ಏನು ಮಾಡಬೇಕು ಅಂದರೆ, ಆ ಬಾಟ್ಲ್ ಸಿಲಿಂಡ್ರ್ ಯಾರ ಹತ್ರ ಐತೆ ಅವ್ರನ್ನೆಲ್ಲ ಹಿಡ್ಕೊಂಡು, ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕ್ತಾಯಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿರಿ. ಅವರ ಹಿಡಿದ್ರೆ ಮಾತ್ರನೇ ಎಲ್ಲೆಲ್ಲಿ ಬಾಟ್ಲ್ ಸಿಲಿಂಡರ್ ಇಟ್ಕೊಂಡು ಎಲ್ಲಿ ಮನೆ ಮಾಡ್ಕೊಂಡಿದ್ದಾರೆ, ಎಲ್ಲಿ ವ್ಯಾಪಾರ ಹೋಗ್ತಾರೆ, ನಮ್ಮ ಬೆಲೂನ್ ವ್ಯಾಪಾರದವರು ಎಲ್ಲರೂ ಸೇರಿ ಅವ್ರನ್ನ ಕೈಯಿಂದ ಹಿಡ್ದು ನನಗೆ ಕರೆ ಮಾಡಿರಿ, ನಾನು ಬರ್ತೀನಿ. ಅವ್ರನ್ನ ಇಟ್ಕೊಂಡು ಇದಿಲ್ಲ, ಇದೇ ಸಿಲಿಂಡ್ರ್ ಬೆಸ್ಟ್ ಆಗಿದೆ ಅಂತ ನಾವು ನಿರ್ವಹಿಸಿದ್ರೆ ಮಾತ್ರನೇ ನಾವು ಬೆಲೂನ್ ಮಾರಾಟ ಮಾಡೋಕ್ಕಾಗೋದು. ಈ ಸಿಲಿಂಡ್ರ್ ಇಂದಾನೇ ಅಲ್ಲಲ್ಲಿ ಬೆಸ್ಟ್ ಆಗ್ತಾ ಇರೋದು. ಆಲ್ರೆಡಿ ಶಿವಾಜಿನಗರದಲ್ಲಿ ನಮ್ಮ ಮೇರಿ ಮಾತಾ ಚರ್ಚ್ ಹತ್ರ ಒಂದು ಬೆಸ್ಟ್ ಆಗೈತೆ, ಆಯಿತು, ಅದು ಒಂದು 20 ವರ್ಷ ಆಗೈತೆ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಜಾತ್ರೆ ಟೈಮು ಆವಾಗ ಬಂದ್ಬಿಟ್ಟು ಒಂದು ಸಿಲಿಂಡ್ರ್ ಬೆಸ್ಟ್ ಆಗೈತೆ. ಅದನ್ನು ನಮ್ಮ ಕಂಪನಿ ಸಿಲಿಂಡ್ರ್ಗಳು ಇಲ್ಲ, ಆ ಸಿಲಿಂಡ್ರನ್ನು ಬಾಟ್ಲಿ ಸಿಲಿಂಡ್ರ್ ಬೆಸ್ಟ್ ಆಗಿರೋದು. ತಿರ್ಗಾ ಬಂದ್ಬಿಟ್ಟು ದೊಡ್ಡ ಬೆಲೂನ್ ಹಾಕ್ತೀನಿ ಅಂತ ಒಂದು ಕಡೆ ಹೋಗ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಬೆಲೂನ್ ಹಾಕಿದ್ರು. ಅದೂ ಬಂದ್ಬಿಟ್ಟು ಬಾಟ್ಲ್ ಸಿಲಿಂಡ್ರಲ್ಲೇ ಎಲ್ಲ ಆಗಿರೋದು. ಘಟನೆ ನಡೆದಿರೋದು ಏನಂದರೆ ಬಾಟ್ಲ್ ಸಿಲಿಂಡರ್ಗಳಲ್ಲೇ ನಡೆದಿರೋದು. ಇದರಿಂದ ನಾವು ಬೆಲೂನ ಮಾರಾಟ ಮಾಡೋರು ಹೈಡ್ರೋಜನ್ ಮಾಡಬಾರ್ದು ಅಂತ ಅದು ಸ್ಟಾಪ್ ಮಾಡಿ ನಮಗೆ ಆಲ್ರೆಡಿ ಹೊಟ್ಟೆಗಳಲ್ಲಿ ಹೊಡೆದಿದ್ದು ಆಗೋಯ್ತು. ಆಮೇಲೆ ಇಲ್ಲ ಹೀಲಿಯಂ ಮಾಡ್ಬೋದು, ಅದು ಬೆಂಕಿ ಅಂಟಿಸಲ್ಲ ಅಂದರು. ಆಮೇಲೆ ಹೀಲಿಯಂ ಸಿಲಿಂಡ್ರಲ್ಲಿ ಮಾಡಬೇಕು ಅಂದರು. ಆಮೇಲೆ ಹೀಲಿಯಂ ಸಿಲಿಂಡ್ರಲ್ಲಿ ಮಾಡಿದ್ದೀವಿ, ಅದರಲ್ಲಿ ಯಾವುದು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ನಾನು ಗ್ಯಾರಂಟಿ. ಸ್ವಾಮಿ, ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ನಮ್ಮನ್ನ ಬದುಕೋಕೆ ಬಿಡಿ. ನಮಗೆ ಬಂದು ಬೆಲೂನ್ ವ್ಯಾಪಾರ ಬಿಟ್ಟರೆ ಬೇರೆ ಬೇರೆ ವ್ಯಾಪಾರ ನಮಗೆ ಗೊತ್ತಿಲ್ಲ.
ನಮಗೆ ಬೆಲೂನ್ ಬಿಟ್ಟರೆ ಬೇರೆ ಯಾವುದು ನಮಗೆ ಕೆಲಸ ಕಾರ್ಯ ಗೊತ್ತಿಲ್ಲ. ಅದು ಇವಾಗ ಇಲ್ಲ, ನಮ್ಮ ತಾತನಿಗೆ ತಾತ ತಾತನಿಗೆ ತಾತ ಕಾಲದಿಂದ ನಾವು ಬೆಲೂನ್ ಮಾರಾಟ ಮಾಡೋರು. ದಯವಿಟ್ಟು ಕೇಳ್ತಾ ಇದ್ದೀನಿ ಸ್ವಾಮಿ, ನಮಗೆ ಬದುಕೋಕೆ ಬಿಡ್ರಿ. ನನ್ನ ಪರವಾಗಿ ಕೇಳ್ತಾ ಇಲ್ಲ, ನಮ್ಮ ಒಬ್ಬೊಬ್ಬರು ಬೆಲೂನ್ ವ್ಯಾಪಾರದವ್ರು ಎಷ್ಟೊಂದು ಜನ ಇದ್ದಾರೆ, ಅಷ್ಟೊಂದು ಜನ ಹಾಗೂ ನಾನು ಕೇಳ್ತಾ ಇರೋದು, ದಯವಿಟ್ಟು ನಮ್ಮನ್ನ ಬದುಕೋಕೆ ಬಿಡ್ರಿ. ಏನಂದರೆ ನಿಮಗೆ ಗೊತ್ತಿಲ್ಲ ಅಂದರೆ ನಮ್ಗೆ ಹೇಳ್ರಿ, ನಿಮ್ಮ ಇರೋ ಜಾಗಕ್ಕೆ ಬರ್ತೀನಿ. ಅದು ಹೆಂಗೆ ಗ್ಯಾಸ್ ಬಲೂನ್ ತಯಾರಿಸ್ತಾರೆ, ನಮ್ಮ ಕಡೆ ಇಲ್ಲ, ನಮ್ಮ ಬೆಂಗಳೂರು ಕಡೆನೂ ಇಲ್ಲ, ತಮಿಳ್ನಾಡು ಕಡೆ ಇಲ್ಲ. ಯಾರು ಬೀಗಾರಿ ಮಹಾರಾಷ್ಟ್ರ ಕಡೆಯಿಂದ ಬಂದ್ಬಿಟ್ಟು ಅವರು ಒಂದು ಬಾಟ್ಲ್ ತಯಾರಿಸಿ ಮಾಡಿ ಆ ಬಾಟ್ಲಲ್ಲಿ ಹಾಕ್ಕೊಂಡು ಇವರು ವ್ಯಾಪಾರ ಮಾಡೋದು ನಾನು ತೋರಿಸ್ಕೊಡ್ತೀನಿ. ಅವ್ರನ್ನ ಎಲ್ಲೆಲ್ಲಿ ಇದ್ದಾರೆ ಬೆಲೂನ್ ಅವರು, ಅವ್ರನ್ನ ಅರೆಸ್ಟ್ ಮಾಡಿ ಇದು ಹೆಂಗೆ ಬರುತ್ತೆ ಯಾಕೆ ಬರುತ್ತೆ ಅಂತ ನೀವು ಇದು ಮಾಡಿ ಅವರೇ ತೋರಿಸ್ಕೊಡ್ತಾರೆ. ಇಲ್ಲ ಒಂದು ಬಾಟ್ಲು ಬೇರೆ ಪ್ಲಾಸ್ಟಿಕ್ ಸೋಡಾ, ಆಮೇಲೆ ಬಂದ್ಬಿಟ್ಟು ನಮ್ಮ ಅಲ್ಯೂಮಿನಿಯಂ ಪೀಸ್ಗಳು ಕೊಟ್ಟರೆ ಅದು ನಾನು ತೋರಿಸ್ಕೊಡ್ತೀನಿ. ನಮ್ಮ ವ್ಯಾಪಾರದವ್ರಿಗೂ ಹೇಳೋದು ಮುಖ್ಯವಾದ ಏನಂದರೆ, ಎಲ್ಲಿ ವ್ಯಾಪಾರ ಮಾಡೋರು ಇದ್ದಾರೆ ಅವ್ರನ್ನ ಕೈಯಿಂದ ಹಿಡಿದು ನನಗೆ ಕರೆ ಮಾಡ್ರಿ, ಅಲ್ಲಿಗೆ ಬರ್ತೀನಿ. ಆವಾಗನೇ ನಾವೆಲ್ಲ ಬಂದ್ಬಿಟ್ಟು ಜಾತ್ರೆಗಳಾಗಲಿ, ಬರ್ತಡೇ ಫಂಕ್ಷನ್ ಆಗಲಿ, ಮದುವೆ ಫಂಕ್ಷನ್ ಆಗಲಿ, ಇಲ್ಲೆಲ್ಲ ಹೋಗ್ಬಿಟ್ಟು ನಾವು ಬದುಕೋಕ್ಕಾಗೋದು. ನೀವು ಯಾರು ಅವರು ಪರ ಬರ್ತಾರೋ ಹೋಗ್ತಾರ ಅಂತ ನೀವು ಸುಮ್ಮನೆ ಇದ್ಬಿಟ್ರೆ ನಾವು ಬದುಕೋಕೆ ಆಗಲ್ಲ. ನಾವು ಬಂದ್ಬಿಟ್ಟು ಬೇರೆ ದೇಶಕ್ಕೆ ಹೋಗ್ಬಿಟ್ಟು ಬದುಕೋಕೆ ಆಗಲ್ಲ. ಅದಕ್ಕಿಂತ ಹೇಳ್ತಾ ಇರೋದು, ದಯವಿಟ್ಟು ನಂದು ಫೋನ್ ನಂಬರ್ ಹಾಕ್ತಾ ಇದ್ದೀನಿ, ತಗೊಳ್ಳಿ. ಬೇಕಾ ನಂಬರ್ನೂ ಹೇಳ್ತೀನಿ, 9980210443. ನನ್ನ ಹೆಸರು ದೊರೆ ಅಂತ. ಒಂದೊಂದು ವ್ಯಾಪಾರದವ್ರ ನಂಬರ್ ಇಟ್ಕೊಳ್ಳಿ. ಎಲ್ಲೆಲ್ಲಿ ಬಾಟಲ್ ಸಿಲಿಂಡರ್ಗಳು ಮಾಡ್ತಾರೆ ಅವ್ರನ್ನೆಲ್ಲ ಹಿಡ್ಕೊಂಡು ನನಗೆ ಕರೆ ಮಾಡಿ, ಆವಾಗನೇ ನಮ್ಮ ಬದುಕೋಕ್ಕಾಗೋದು. ಜೈ ಭೀಮ್, ಜೈ ಕರ್ನಾಟಕ, ವಂದೇ ಮಾತರಂ.